ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಂ ಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪೂರ್ವದಲ್ಲಿ ಋಷಿಗಳು ನೈಮಿಷ ಅರಣ್ಯದಲ್ಲಿ ಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡುತ್ತಿದ್ದರು. ಅಲ್ಲಿಗೆ ಅನೇಕ ಜ್ಞಾನಿಗಳು, ತಪೋಧನರು ಬಂದು ಭಾಗವಹಿಸುತ್ತಿದ್ದರು. ಹೀಗಿರುವಾಗ ಒಮ್ಮೆ ಋಷಿಗಳೆಲ್ಲರೂ ಅಲ್ಲಿಗೆ ಬಂದ ಶಿವಕುಮಾರನಾದಂತಹ ಸ್ಕಂದದೇವನನ್ನು ಸ್ವಾಗತಿಸಿ ಅತಿಥಿ ಸತ್ಕಾರವನ್ನು ಮಾಡಿ, ಲೋಕದಲ್ಲಿ ಜನರ ಸಂಕಷ್ಟವನ್ನು ಬೇಗನೆ ಪರಿಹರಿಸುವುದು ಹೇಗೆ, ಉತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ಪ್ರಾರ್ಥಿಸಿದ್ದರು. ಸುಬ್ರಹ್ಮಣ್ಯ ಸ್ವಾಮಿಗಳು ಮುನಿಗಳಿಗೆ ಆಗ ಸಂಕಷ್ಟ ಚೌತಿಯ ವ್ರತ ಪೂಜಾ ವಿಧಾನವನ್ನು ಉಪದೇಶಿಸಿದ್ದರು. ಮುಂದೆ ಶೌನಕ ಮಹಾಮುನಿಗಳು ಇದನ್ನು ಲೋಕಾರ್ಥವಾಗಿ ಇತರ ಮುನಿಗಳಿಗೆ ಉಪದೇಶಿಸಿದ್ದರು. ಹಿಂದೆ ಈ ವ್ರತವನ್ನು ಮಹಾಗಣಪತಿಯು ಸ್ವಂತ ತನ್ನ ತಾಯಿಯಾದಂತಹ ಪಾರ್ವತೀ ದೇವಿಗೆ ಉಪದೇಶಿಸಿದ್ದನು. ಮುಂದೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದ ಪಾಂಡವರಿಗೆ ಉಪದೇಶಿಸಿದ್ದನು. ಹೀಗೆ ಹಿಂದೆ ಅನೇಕ ರಾಜ್ಯಭ್ರಷ್ಟರಾದಂತಹ ರಾಜರು ಶೋಕಪೀಡಿತರಾಗಿದ್ದಾಗ ಈ ವ್ರತವನ್ನಾಚರಿಸಿ ಧನ, ಸಂಪತ್ತು, ರಾಜ್ಯಗಳನ್ನು ಮರಳಿ ಪಡೆದರು. ಶೌನಕ ಮಹಾಮುನಿಗಳ ಶಿವರಿಯರೇ, ಈ ವ್ರತವು ಅತ್ಯಂತ ಉತ್ತಮವಾದದ್ದು. ಶೀಘ್ರದಲ್ಲೇ ಗಣಪತಿ ಫಲವನ್ನು ಕೊಡುವನು. ಗಣಪತಿಯ ದಿವ್ಯ ಕೃಪೆಗೆ ಪಾತ್ರರಾಗಿ ಅವರು ಸದಾ ಸುಖಿಗಳಾಗಿರುತ್ತಾರೆ ಎಂದು ಹೇಳಿದರು. ಸ್ಕಂದದೇವರು ತನಗೆ ನಿರೂಪಿಸಿದಂತೆ ಈ ವ್ರತದ ಮಹಿಮೆಯನ್ನು ಶೌನಕಾದಿ ಮುನಿಗಳು ಹೇಳಿದರು. ಮುನಿಗಳೇ, ಹಿಂದೆ ಕೃತಯುಗದಲ್ಲಿ ಹಿಮವಂತನ ಮಗಳಾದಂತಹ ಪಾರ್ವತಿಯು ದಕ್ಷ ಯಜ್ಞದಲ್ಲಿ ಅಪಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನೇ ನನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸನ್ನು ಆಚರಿಸಿದ್ದಳು. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಷ್ಟಿಸಿದಂತಹ ಗಣಪತಿಯನ್ನು ಸ್ಮರಿಸಿಕೊಂಡಳು. ಗಣಪತಿಯು ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾಗಲು ಪಾರ್ವತಿಯು, ಎಲೆ ಗಣಪತಿಯೇ, ನಾನು ಕೈಲಾಸಪತಿಯು ಪಶುಪತಿಯೂ ಆದ ಸದಾಶಿವನನ್ನ ನನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸನ್ನು ಆಚರಿಸಿದ್ದೇನೆ. ಆದರೂ ನನ್ನ ಆಸೆ ಈಡೇರುತ್ತಿಲ್ಲ. ನಾರದರು ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನಾಚರಿಸಿದರೆ ನನ್ನ ಮನಸ್ಸಿನ ಕಾಮನೆ ಈಡೇರುತ್ತದೆ ಎಂದಿದ್ದಾರೆ. ಅಂತಹ ಒಂದು ಉತ್ತಮವಾದ ವ್ರತವನ್ನು ನನಗೆ ಹೇಳು ಎಂದಳು. ಆಗ ತಾಯಿಯ ಮಾತನ್ನು ಕೇಳಿದಂತಹ ಗಣಪತಿಯು ಪ್ರಸನ್ನ ಚಿತ್ತನಾಗಿ ಸರ್ವ ಸಂಕಷ್ಟಗಳನ್ನು ನಿವಾರಿಸಬಲ್ಲ ತನಗೆ ಸಂಬಂಧಿಸಿದಂತಹ ವ್ರತ ಪೂಜಾ ವಿಧಾನವನ್ನು ಹೇಳಿದ್ದನು. ಶ್ರಾವಣ ಮಾಸದ ಕೃಷ್ಣ ಚೌತಿಯ ದಿನ ವ್ರತವನ್ನು ಪ್ರಾರಂಭ ಮಾಡಬೇಕು. ಆ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಸಂಜೆ ಚಂದ್ರೋದಯವಾಗುವವರೆಗೂ ನಿರಾಹಾರಿಯಾಗಿರಬೇಕು. ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಇತರ ಕಾರ್ಯಗಳನ್ನು ಪೂರೈಸಿ ವ್ರತ ಸಂಕಲ್ಪವನ್ನು ಹೀಗೆ ಮಾಡಬೇಕು. ಸ್ವಾಮಿ, ನಾನು ಚಂದ್ರೋದಯವಾಗುವವರೆಗೆ ಈ ದಿನ ಉಪವಾಸದಲ್ಲಿದ್ದೇನೆ. ಸಂಕಷ್ಟರ ಗಣಪತಿಯನ್ನು ವಿಧಿಪೂರ್ವಕವಾಗಿ ಪೂಜಿಸಿ ನಂತರ ಆಹಾರವನ್ನು ಸ್ವೀಕರಿಸುತ್ತೇನೆ ಎಂಬ ಸಂಕಲ್ಪದ ನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹೀಗೆ ಧರ್ಮರಾಜನು ವನವಾಸದಲ್ಲಿದ್ದಾಗ ಭಗವಾನ್ ಕೃಷ್ಣನು ವ್ರತವಿಧಾನವನ್ನು ತಿಳಿಸಿದ್ದನು. ಈ ಪೂಜಾ ಸಂಕಲ್ಪಕ್ಕಾಗಿ ಕರಿ ಎಳ್ಳನ್ನು ಬಳಸಬೇಕು. ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿಕೊಂಡು ಗಣಪತಿಯ ಬಂಗಾರ, ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನ ಮೂರ್ತಿಯನ್ನು ಸಿದ್ಧವಾಗಿರಿಸಿಕೊಳ್ಳಬೇಕು. ಮೂರ್ತಿಯ ಸಿದ್ಧವಾದ ನೀರನ್ನು ತುಂಬಿದ ತಾಮ್ರದ ಕಲಶ ಪಾತ್ರೆಯ ಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜಾ ಕಲಶವನ್ನು ಅಷ್ಟದಳ ಪದ್ಮ ಸ್ವಸ್ತಿಕ್ ಚಿಹ್ನೆಗಳಿಂದ ಅಲಂಕೃತವಾದ ಸ್ಥಳದಲ್ಲಿಟ್ಟು ಗಂಧ ಪುಷ್ಪಾದಿಗಳಿಂದ ಅಲಂಕರಿಸಿ ಪೂಜಿಸಬೇಕು. ಪೂಜೆಗೆ ಗರಿಕೆ, ಬಿಲ್ವಪತ್ರೆಯನ್ನು ಬಳಸಬೇಕು. ಸಂಕಷ್ಟದ ಗಣಪತಿಯನ್ನು ಪ್ರತಿ ತಿಂಗಳ ಕೃಷ್ಣ ಚೌತಿಯಂದು ಇದೇ ರೀತಿ ಪೂಜಿಸಬೇಕು. ಈ ಸಂಕಷ್ಟದ ಚೌತಿಯನ್ನು ಅಜೀವ ಪರ್ಯಂತ ಆಚರಿಸುವುದು ಉತ್ತಮ. ಇದು ಶಕ್ಯವಿಲ್ಲದಿದ್ದರೆ ಕನಿಷ್ಠ 1, 5, 7, 9, 21 ವರ್ಷಗಳಾಗಿ ಆಚರಿಸಬೇಕು. ಸಂಕಲ್ಪ ಮಾಡಿಕೊಂಡಷ್ಟು ಸಮಯ ವ್ರತವನ್ನು ಆಚರಿಸಿ ಉದ್ಯಾಪನೆಯೊಂದಿಗೆ ವ್ರತವನ್ನು ಸಮಾಪ್ತಿ ಮಾಡಬೇಕು.